ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 26. ವಸಿಷ್ಠ ತನ್ನ ಹೋಟೆಲ್ ಕಾನ್ಫರೆನ್ಸ್ಗೆ ಮೈಥಿಲಿಯನ್ನು ಕರೆದೊಯ್ದಿದ್ದ. ಮಾರನೇ ದಿನ ಬೆಳಗ್ಗೆ ಅವನು ಎದ್ದಾಗ ಅವಳಿರಲಿಲ್ಲ. ಇವಳಿಗೆ ಹುಚ್ಚು ಹಿಡಿದಿದೆ ಎಂದು ಗೊಣಗುತ್ತಾ ಎದ್ದವ ಬಾತ್ರೂಮ್ ಲಾಕ್ ಆಗಿರದೆ ಇದ್ದದ್ದು ನೋಡಿ ಇವಳೆಲ್ಲಿ ಎಂದು ಚಿಂತಿಸಿದ. ಬಾಲ್ಕನಿ ಡೋರ್ ಓಪನ್ ಆದದ್ದು ನೋಡಿ ಅತ್ತ ಹೋಗಲು ಅವಳು ಎದ್ದು ಮತ್ತೊಮ್ಮೆ ಸ್ನಾನ ಮುಗಿಸಿ ಬಾಲ್ಕನಿಯಲ್ಲಿ ನಿಂತು ಸುತ್ತಲೂ ನೋಡುತ್ತಿದ್ದಳು. ತಿಳಿ ಗುಲಾಬಿ ಬಣ್ಣದ ಸೀರೆಗೆ ತುಂಬು ತೋಳಿನ ಹಸಿರು ರವಿಕೆ ಉಟ್ಟು ಕೂದಲು ಹಾರಲು ಬಿಟ್ಟವಳ ಸೌಂದರ್ಯ ಅವನನ್ನ ಒಂದು ಕ್ಷಣ ಮಾತು ಮರೆಸಿತ್ತು. ತಕ್ಷಣ ಎಚ್ಚೆತ್ತುಕೊಂಡವ, ಲೇ, ನಾನು ನಿನ್ನ ಅಲ್ಲಿ ಹುಡುಕ್ತಿದ್ರೆ ನೀನಿಲ್ಲಿ ಇದೀಯಾ, ಯಾರಾದರೂ ಮಾಜಿಡವ್ ಇದ್ದಾರಾ ಹೆಂಗೆ ಎನ್ನುತ್ತಾ ಬಂದು ಅವಳ ಪಕ್ಕ ನಿಂತವ ತಾನು ಮೈಮರೆತ ಅಲ್ಲಿನ ದೃಶ್ಯ ನೋಡುತ್ತಾ, ಏನು ಸರ್, ನಿಮಗೂ ಯಾರಾದರೂ ಕಾಣಿಸಿದ್ರಾ ಹಾಗೆ ನಿಂತ್ರಿ ಎಂದು ಛೇಡಿಸಲು, ನನ್ನೇ ಛೇಡಿಸ್ತೀಯಾ ಎಂದು ಅವಳ ಹಿಡಿಯಲು ಬಂದಾಗ ಓಡಿ ಒಳಗೆ ಬಂದವಳು, ಸರ್ ಟೈಮ್ ಆಗಿದೆ, ಮೊದಲು ಸ್ನಾನ ಮಾಡಿ ಎಂದು ಮಂಚದ ಅತ್ತ ತುದಿಯಲ್ಲಿ ನಿಂತು ನುಡಿದಳು. ಇಲ್ಲ, ಮೊದಲು ನೀನು ನನ್ನ ಕೈಗೆ ಸಿಗು, ಆಗಿರೋದು ನಿಂಗೆ ಎಂದವ ಅವಳ ನಗುವ ನೋಡುತ್ತಾ ಅವಳಿಂದೆ ಓಡಿದ್ದ. ಸಾರಿ ಸರ್, ಇವಾಗ ಹೋಗಿ ಎಂದು ಕಿವಿ ಹಿಡಿದು ಬೇಡಲು ನಕ್ಕು, ಇನ್ನೊಮ್ಮೆ ಹೀಗೆಲ್ಲ ಮಾಡಬಾರ್ದು ಎಂದು ನಗುತ್ತಾ ತನ್ನ ಬಟ್ಟೆಯ ಹಿಡಿದು ಬಾತ್ರೂಮ್ ಸೇರಿದ್ದ. ಅವನು ಸ್ನಾನ ಮುಗಿಸಿ ಬರುವಾಗ ಮತ್ತೆ ಬಾಲ್ಕನಿ ಸೇರಿದ್ದಳು ಅವಳು. ಬೇತಾಳ ಮತ್ತೆ ಅಲ್ಲೇ ಸೇರ್ಕೊಂಡಾ ಎಂದು ಮತ್ತೆ ಕೂಗಿದ ಮೇಲೆ, ಇಲ್ಲ, ನೀವು ಸ್ನಾನ ಮಾಡ್ಕೊಂಡು ಬರುವಾಗ ನಾನಲ್ಲಿ ಇರೋದು ಸರಿಯಲ್ಲ ಅಂತ ಎಂದು ಮೆಲ್ಲಗೆ ನುಡಿಯಲು ನಕ್ಕವ ಬೇಕೆಂದೇ ಅವಳ ಸೀರೆಗೊಪ್ಪುವ ಸೂಟ್ ಧರಿಸಿದ್ದ. ಸರಿ ಸರ್, ಟಿಫನ್ ಇಲ್ಲಿಗೆ ಬರುತ್ತಾ ಅಥವಾ ಕೆಳಗೆ ಹೋಗಬೇಕಾ ಎಂದಾಗ ಅವಳ ಸಮೀಪ ಬಂದವ, ನಾವೇ ಹೋಗೋಣ ಬಾ ಎಂದು ಅವಳ ನೋಡುತ್ತಾ ಮೈ ಮರೆತು ಇನ್ನೇನೋ ಮಾಡುವ ಮುನ್ನ, ಸರ್ ಬೇಗ ವಾಪಸ್ ಹೋಗೋಣ, ಮದುವೆ ಕೆಲಸ ಬಾಕಿ ಇರುತ್ತೆ ಎಂದವಳ ಮಾತು ಎಚ್ಚರಿಸಿತವನನ್ನ. ಹೋ, ನನ್ನ ಮದುವೆ ಆಗೋಕೆ ಅಷ್ಟೊಂದು ಅವಸರನ ಸತಿದೇವಿಯವರೇ ಎಂದು ನಾಟಕೀಯವಾಗಿ ಕೇಳಲು, ಇಲ್ಲ ಸರ್, ದೊಡ್ಡಮ್ಮ ಹೇಳಿದ್ದಾರೆ ಬೇಗ ಬಾ, ನಾಳೆ ಬರೋ ಎಲ್ಲ ರಿಲೇಟಿವ್ಸ್ಗೆ ನೀನೇ ಉಪಚಾರ ಮಾಡಬೇಕು ಅಂತ ಎಂದಾಗ ಒಂದು ಕ್ಷಣ ನಿರುಪಮಾ ಅವರ ಮೇಲೆ ಕೋಪಿಸಿಕೊಂಡವ, ಸರಿ ನಡಿ ಹೋಗೋಣ ಎಂದು ಅವಳ ಜೊತೆ ನಡೆದ. ಇಬ್ಬರೂ ಜೊತೆಯಾಗಿ ಅಲ್ಲಿಯೇ ತಿಂಡಿ ಮುಗಿಸಿದರು. ಇಬ್ಬರು ಜೊತೆಗೆ ಕಾನ್ಫರೆನ್ಸ್ ಹಾಲ್ ತಲುಪಿದರು. ಇಬ್ಬರೂ ಅದ್ದೂರಿ ಸ್ವಾಗತವೇ ದೊರೆತಿತ್ತು. ಅವಳಿಗೆ ಪೂರ್ತಿಯಾಗಿ ಹಿಂದಿ ಬರುತ್ತಿರಲಿಲ್ಲ, ಆದರೆ ಅವರು ಮಾತನಾಡಿದ್ದು ಅರ್ಥ ಮಾಡಿಕೊಳ್ಳುತ್ತಿದ್ದಳು. ಜೊತೆಗೆ ಇಂಗ್ಲಿಷ್ನಲ್ಲೂ ಮಾತುಕತೆ ನಡೆಯುತ್ತಿತ್ತು. ಪೂರಾ ಹಾಲ್ ಜನರಿಗೂ ವಸಿಷ್ಠ ಚಿರಪರಿಚಿತ. ಆದರೆ ಅವರೆಲ್ಲರ ಮನದಲ್ಲಿ ವಸಿಷ್ಠ ಹುಡುಗಿಯ ಜೊತೆ ಬಂದದ್ದೇ ಆಶ್ಚರ್ಯ ಎಂಬಂತೆ ತೋರುತ್ತಿತ್ತು. ಆದರೂ ಅವನ ಪ್ರಶ್ನೆ ಮಾಡರು ಅವರು. ಮೈಥಿಲಿ, ಇದು ನಮ್ಮ ರಿಸರ್ವ್, ಈ ಜಾಗ ಬಿಟ್ಟು ಎಲ್ಲಿ ಹೋಗಬೇಡ ಎಂದವ ಅವಳನ್ನು ಒಂದು ಜಾಗದಲ್ಲಿ ಕೂರಿಸಿ ಎಲ್ಲಿಗೋ ಹೊರಟ. ಮತ್ತೈದು ನಿಮಿಷಗಳಲ್ಲಿ ಕಾರ್ಯಕ್ರಮ ಶುರುವಾಗಿತ್ತು.
ಹಾಯ್, ಗುಡ್ ಮಾರ್ನಿಂಗ್ ಎವರಿಬಡಿ ಎಂದು ಮಾತು ಶುರು ಮಾಡಿದರು ನಿರೂಪಕರು. ಎಲ್ಲ ಸುಸೂತ್ರವಾಗಿ ನಡೆಯುವಾಗ ಬಂದು ಕುಳಿತ ವಸಿಷ್ಠ. ಆದರೆ ಅವನ ಮುಖದಲ್ಲಿ ಹಿಂದಿದ್ದ ನಗುವಿಲ್ಲ. ಎಲ್ಲಿಗೆ ಹೋಗಿದ್ರಿ ಸರ್, ನನಗೆ ಬೋರ್ ಆಗ್ತಿತ್ತು ಎಂದವಳು ಒಮ್ಮೆ ಕೆಕ್ಕರಿಸಿ ನೋಡಿ ಮತ್ತೆ ಮುಂದೆ ನೋಡುತ್ತಾ ಕುಳಿತ. ಒಬ್ಬೊಬ್ಬರೇ ಬಂದು ಹೋಟೆಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತನಾಡುವಾಗ ಇವಳಿಗೆ ನಿದ್ದೆ ಜೋರು. ಜೊತೆಗೆ ತಿಂಗಳ ಸಮಸ್ಯೆ. ಅತಿಯಾಗಿ ಅವರ ಮಾತು ಹಿಂಸೆ ಅನಿಸಲು ಅವನಿಗೂ ತಿಳಿಸದೆ ವಾಶ್ರೂಮ್ ಹುಡುಕಿ ಹೊರಟಳು. ಯಾರ್ಯಾರನ್ನೋ ಕೇಳುತ್ತಾ ವಾಶ್ರೂಮ್ ಹೊಕ್ಕು ಹೊರಬಂದವಳು ಮತ್ತೆ ಹಾಲ್ನತ್ತ ಮುಖ ಮಾಡಲು ಕೈಕಟ್ಟಿ ನಗುತ್ತಾ ನಿಂತಿದ್ದ ವಿರಾಟ್. ಏನ್ ಮೇಡಮ್, ನನ್ನ ಆಸ್ಪತ್ರೆಗೆ ಸೇರಿಸಿ ಇಲ್ಲಿ ಅವನ ಜೊತೆ ಜಾಲಿ ಟ್ರಿಪ್ ಮಾಡೋ ಹಾಗಿದೆ. ಒಂದೇ ರೂಮಲ್ಲಿ ಇದ್ದೀರಂತೆ, ನಾಡಿದ್ದು ಮದುವೆ ಅಂತೆ ಎಂದು ನಗುತ್ತಾ ನುಡಿದವ ಕೊನೆಗೆ ಹಲ್ಲು ಕಡಿದ. ಹೌದು, ನಿಮ್ಮಂಥ ಮೋಸಗಾರನ ಜೊತೆ ಮದುವೆ ಆಗೋದಕ್ಕಿಂತ ಅವರ ಜೊತೆ ಮದುವೆ ಆಗೋದು ಲೇಸು. ನಿನಗೆ ಮನಸ್ಸಾದರೂ ಹೇಗೆ ಬಂತು ತಿನ್ನುವ ಊಟಕ್ಕೆ ವಿಷ ಹಾಕೋಕೆ ಎಂದು ರೋಷದಿ ಕೇಳಿದವಳ ಬಳಿ ಬಂದು, ನಿನ್ನ ಮೇಲೆ ಅವನಿಗೆ ಕೋಪ ಬರಲಿ, ಅವನ ಹೋಟೆಲ್ ಇಮೇಜ್ ಡ್ಯಾಮೇಜ್ ಆಗಲಿ ಅಂತ ಆ ನಾಟಕ ಆಡಿದೆ. ಬಟ್ ಅದು ನನಗೆ ಉಲ್ಟಾ ಆಗೋಯ್ತು ಚಿನ್ನ. ನೀನು ಮಿಸ್ ಆದೆ, ಅವನು ಬಚಾವಾದ ಎಂದವ ಅವಳ ಸಮೀಪ ನಿಂತು, ಇವಾಗೂ ಒಂದು ಚಾನ್ಸ್ ಇದೆ, ಟ್ರೈ ಮಾಡೋಣವಾ ಎಂದು ಅವಳ ಕೈ ಹಿಡಿದ. ವಿರಾಟ್, ಬಿಡು ಕೈ, ವಸಿಷ್ಠ ಸರ್ ಬಂದರೆ ಸರಿ ಇರಲ್ಲ ಇದೆಲ್ಲ ಎಂದು ಕೈ ಬಿಡಿಸಿಕೊಳ್ಳಲು ಹರಸಾಹಸ ಪಡುತ್ತಿದ್ದಳು. ಓ, ವಸಿಷ್ಠ ಸರ್ ಬಂದರೆ ಏನು ಮಾಡ್ತಾನೆ? ಅಬ್ಬಬ್ಬ ಅಂದರೆ ಇನ್ನೊಂದು ಸಾರಿ ಬೆಂಕಿ ಹಚ್ತಾನೆ ಅಷ್ಟೆ. ಆದರೆ ಬೆಂಕಿಗೂ ಹೆದರದವ ನಾನು ಎಂದು ಅವಳ ಅತಿ ಸಮೀಪ ಬಂದ. ಅಷ್ಟು ಹೆದರಿಕೆ ಇಲ್ವಾ ನಿಂಗೆ? ಈ ಬಾರಿ ನೀನು ಕೊಲೆನೇ ಮಾಡೋದು ಅವರು ನಾನು ಮುಟ್ಟಿದ ವಿಷಯ ಗೊತ್ತಾದರೆ ಎಂದವಳಿಗೆ ಅದೇನೋ ನಂಬಿಕೆಯೋ ಅವನ ಮೇಲೆ. ಹೋ, ನೋಡೋಣ ಇರು, ಅವನು ಬರುವಷ್ಟರಲ್ಲಿ ನಾನು ಒಂಚೂರು ರೊಮ್ಯಾನ್ಸ್ ಮುಗಿಸ್ಕೋತೀನಿ ಎಂದವ ಅವಳ ನಡುವಿಗೆ ಕೈ ಹಾಕಿದ. ಮೈಥಿಲಿ ಎಂಬ ಕೂಗಿಗೆ ಖುಷಿಯಿಂದ ಧ್ವನಿ ಬಂದೆಡೆ ನೋಡಿ, ಸರ್ ಇವನು ಎಂದು ಹೇಳುವ ಹುಡುಗಿಯ ತಡೆದು, ನಿನ್ನ ಸರಸನ ನಿನ್ನ ಮನೇಲಿ ಅಥವಾ ಅವನ ಹೋಟೆಲ್ನಲ್ಲಿ ಇಟ್ಕೋ, ಇದು ದೆಹಲಿ, ನೀನು ನನ್ನ PA, ಮೊದಲು ಈ ಕೆಲಸ ಮುಗಿಸು, ಆಮೇಲೆ ನಿಮ್ಮ ಕೆಲಸ ಅಲ್ಲಲ್ಲ ಸರಸ ಮಾಡ್ಕೊಳ್ಳಿ ಎಂದು ಹಲ್ಲು ಕಡಿದ ವಸಿಷ್ಠ. ಅವನ ಮಾತಿನ ವರಸೆಗೆ ಮೈಥಿಲಿ ಕಣ್ತುಂಬಿಕೊಂಡರೆ ವಿರಾಟ್ ಒಳೊಳಗೆ ನಗುತ್ತಿದ್ದ. ಸರ್ ನೀವು ಎಂದು ಕಣ್ಣ ಹನಿ ಜಾರಿಸಿದವಳ ಲೆಕ್ಕಿಸದೆ, ನಾಡಿದ್ದು ಮದುವೆ, ಅಷ್ಟರೊಳಗೆ ಎಲ್ಲ ಮುಗಿಸಿಕೊಳ್ಳೋ ಪ್ಲಾನ್ ಇರೋ ಹಾಗಿದೆ ಎಂದವ ಅವಳ ಕೈಯನ್ನು ಬಿಡಿಸಿ, ಮೈಂಡ್ it Virat, ಅವಳು ನನ್ನ ಹೆಂಡತಿ ಆಗೋಳು. ಇದುವರೆಗೂ ನಿಮ್ಮ ನಡುವೆ ಏನೇ ಇದ್ರೂ ಅದು ನನಗೆ ಬೇಕಿಲ್ಲ. ಆದರೆ ಇನ್ಮುಂದೆ ಅವಳ ಜೊತೆ ಕಾಂಟ್ಯಾಕ್ಟ್ ಇಟ್ಕೋಬೇಡ. ಒಂದು ವೇಳೆ ಇಟ್ಕೊಂಡ್ರೆ ಅವಳ ಜೊತೆ ನಿನ್ನ ಹೆಣನೂ ಬೀಳುತ್ತೆ ಎಂದವ ಅವಳ ಕೈ ಹಿಡಿದು ಎಳೆದುಕೊಂಡೇ ಹೋದ. ಇಬ್ಬರೂ ಅಕ್ಕಪಕ್ಕ ಕುಳಿತರು. ಅವನು ಅವಳ ಕಡೆಗೆ ಕಣ್ಣು ಹಾಯಿಸದಿದ್ದರೂ ಅವಳಂತೂ ಅಳುತ್ತಾ ಅವನನ್ನೇ ನೋಡುತ್ತಿದ್ದಾಳೆ. ಪಾಪ, ಇದ್ದಕ್ಕಿದ್ದಂತೆ ಅವನ ಕೋಪ ನೋಡಿ ಏನು ತಾನೇ ಮಾಡಿಯಾಳು? ಬೆಳಗ್ಗೆವರೆಗೂ ಚೆನ್ನಾಗೇ ಇದ್ದವ ಈಗ ಚುಚ್ಚಿ ಮಾತನಾಡಿದರೆ. ಮಧ್ಯಾಹ್ನದವರೆಗೂ ಭಾಷಣವೆಲ್ಲ ಆದ ಮೇಲೆ ಮಧ್ಯಾಹ್ನ top 10 hotel prize function ಇತ್ತು. ಅದೊಂದೇ ಕಾರಣಕ್ಕೆ ಉಳಿದಿದ್ದ ವಸಿಷ್ಠ ಊಟಕ್ಕೆ ಬ್ರೇಕ್ ಕೊಟ್ಟಾಗಲೂ ಅವಳ ಕರೆಯದೆ ತಾನೊಬ್ಬನೇ ಊಟ ಮಾಡಲು ನಡೆದ. ಅವನು ವಾಪಸ್ ಬಂದರೂ ಅವಳದು ನಿಲ್ಲದ ರೋದನೆ.
Now the top 2 hotel award goes to the Vasishtha hotel ಎಂದು ಆ್ಯಂಕರ್ ಅನೌನ್ಸ್ ಮಾಡಿದಾಗ ಖುಷಿಯಾದ ವಸಿಷ್ಠ. ಯಾಕೆಂದರೆ ಪ್ರತಿ ಬಾರಿ ಟಾಪ್ 5 ಅಲ್ಲಿ ಬರುತ್ತಿದ್ದ ಅವನ ಹೋಟೆಲ್ ಈ ಬಾರಿ ಟಾಪ್ 2 ತಲುಪಿತ್ತು. ಅದು ಕೂಡ ಆಲ್ ಓವರ್ ಇಂಡಿಯಾದಲ್ಲಿ. Thank you ಎಂದು ಅವಾರ್ಡ್ ತೆಗೆದುಕೊಂಡವನನ್ನು ಒಂದೆರಡು ಮಾತನಾಡಲು ಹೇಳಲು, ಲೈಫಲ್ಲಿ ಗೋಲ್ ಇರಬೇಕು. ಆ ಗೋಲ್ ನೀನು ಸೃಷ್ಟಿ ಮಾಡ್ಕೊಳ್ಳದೇ ಇದ್ದರೂ ಯಾರಾದರೂ ಅದನ್ನು ಟಾರ್ಗೆಟ್ ಮಾಡ್ತಾರೆ. ಅದನ್ನು ರೀಚ್ ಆಗೋ ದಾರಿ ಮಾತ್ರ ನಿಮ್ಮದೇ ಆಗಿರಬೇಕು. ಲೈಕ್ ನಾನು ಇದೇ ಥರ ಯಶಸ್ಸು ಸಿಗಬೇಕು ಅಂದ್ಕೊಂಡಿರಲಿಲ್ಲ. ನನ್ನ ಜೀವನದಲ್ಲಿ ಮೊದಲ ವ್ಯಕ್ತಿ ನನಗೆ ಕಲಿಸಿದ ಪಾಠ ಇದು. ಇಷ್ಟೇ ಸಾಕು ಅನ್ಕೋತೀನಿ, ತುಂಬ ಕೊರೆಯಲ್ಲ. Thank you ಎಂದು ಕನ್ನಡದಲ್ಲೇ ಮಾತನಾಡಿದವನಿಗೆ ಚಪ್ಪಾಳೆಗಳ ಸುರಿಮಳೆ ದೊರೆತಿತ್ತು. ಫಸ್ಟ್ ಪ್ರೈಸು ಹೋಟೆಲ್ ಬ್ಲೂ ಅವರಿಗೆ ದೊರೆತಿತ್ತು. ಕಾರಣಾಂತರಗಳಿಂದ ಪ್ರೇರಿತ್ ಬರದ ಕಾರಣ ಅವಾರ್ಡ್ ಬೇರೆ ಯಾರೋ ತಲುಪಿಸುವುದಾಗಿ ಹೇಳಿದರು. ಫಂಕ್ಷನ್ ಒಳ್ಳೆ ರೀತಿ ಮುಗಿದು ಇಬ್ಬರು ಕಾರೇರಿದರು. ಹೋಟೆಲ್ ಅವರದೇ ಕಾರಾದ್ದರಿಂದ ಅವರೇ ಡ್ರೈವರ್ ಎದುರು ಇಬ್ಬರೂ ಮಾತನಾಡಲಿಲ್ಲ. ಅವನು ತನ್ನ ಪಾಡಿಗೆ ತಾನು ಕುಳಿತರೆ ಇವಳು ಮುಖ ಚಿಕ್ಕದು ಮಾಡಿಯೇ ಕುಳಿತಿದ್ದಳು. ಇಬ್ಬರೂ ಹೋಟೆಲ್ ತಲುಪಿದಾಗ ರಾತ್ರಿಯಾಗಿತ್ತು. ಅವನು ಊಟ ರೂಮಿಗೆ ತರಲು ಹೇಳಿ ಬಂದಿದ್ದ. ಊಟ ಆದ ತಕ್ಷಣ ಫ್ಲೈಟ್ ಏರುವ ಯೋಚನೆ ಇತ್ತು. ಸಂಜೆಯೇ ಹೋಗುವವರಿದ್ದರು. ಆದರೆ ಟ್ರಾಫಿಕ್ ಜಾಮ್ ಆಗಿದ್ದ ಕಾರಣ ಲೇಟ್ ಆಗಿತ್ತು. ಸರ್, ಎಷ್ಟೊತ್ತಿಗೆ ಹೊರಡೋದು ಎಂದು ಕೇಳಿದಳು ಇನ್ನೂ ಕೋಪದಿ ಕುಳಿತವನ ನೋಡಿ. ಯಾಕೆ, ಅಲ್ಲಿ ಯಾರಾದರೂ ಕಾಯ್ತಿದ್ದಾರಾ ಎಂದು ವ್ಯಂಗ್ಯವಾಗಿ ನುಡಿದವನ ಮಾತುಗಳು ಇರಿದವು ಅವಳನ್ನ. ಏನಾಗಿದೆ ನಿಮಗೆ? ಫಂಕ್ಷನ್ ಹಾಲ್ ತಲುಪೋ ತನಕ ಚೆನ್ನಾಗೇ ಇದ್ರಿ, ಈಗ ಏನಾಯ್ತು ಎಂದು ಒಂಚೂರು ಧ್ವನಿ ಏರಿಸಿದಳು. ಸತ್ಯ ನುಡಿದರೆ ಹೀಗೆ, ಕೋಪ ಸಹಜ ಎಂದು ಗೊಣಗಿದವನ ಊಟಕ್ಕೆ ಕೈ ಹಾಕಿದ. ಯಾವ ಸತ್ಯ ಸರ್? ಏನಾಗಿದೆ ನಿಮಗೆ? ಈಗ ಏನಾಯ್ತು ಅಂತ ನನ್ನ ಮನಸ್ಸಿಗೆ ನೋವು ಮಾಡ್ತಿದ್ದೀರಾ ಎಂದು ಕೇಳಿದವಳ ಕಣ್ಣೀರು ಕೆನ್ನೆ ಸೋಕಿತ್ತು. ಏನೂ ಆಗಿಲ್ಲಮ್ಮ, ಹೋಗಿ ತಿಂದು ಬಿದ್ಕೋ, ಅಲ್ಲಲ್ಲ ತಿಂದು ಬಟ್ಟೆ ತುಂಬ್ಕೋ ಹೋಗೋಣ, ನಾಳೆ ನಮ್ಮ ಅರಿಶಿನ ಶಾಸ್ತ್ರ ಅಲ್ವಾ ಎಂದು ಮತ್ತದೇ ಗತ್ತಿನ ಮಾತನಾಡಿದ. ನನಗೆ ಗೊತ್ತಿದೆ ಸರ್, ತುಂಬ್ಕೋತೀನಿ. ಆದರೆ ನಾಳೆನೂ ಅಪ್ಪ ದೊಡ್ಡಪ್ಪನ ಮುಂದೆ ನೀವು ಈ ಥರ ಮಾತಾಡಬೇಡಿ ಪ್ಲೀಸ್, ಅವರು ತುಂಬ ನೊಂದ್ಕೋತಾರೆ ಎಂದು ನುಡಿದು ತನ್ನ ಪುಟ್ಟ ಬ್ಯಾಗ್ ತೆಗೆದುಕೊಂಡಳು. ಇಷ್ಟೇನಾ ಬಟ್ಟೆ? ಅವನು ಕೊಡಿಸಿದ್ದ ಕಲರ್ ಕಲರ್ ಬಟ್ಟೆಯಲ್ಲಿ ನೀನು ಬಂದೆ ಅಂತ ಅವನು ಬಂದ ಅಂದರೆ ಭಾರಿ ಪ್ರೇಮಿಗಳು ಅಲ್ವಾ ಎಂದು ಮತ್ತೆ ಚುಚ್ಚಿದ ಊಟ ಮಾಡುತ್ತಾ. ಏನೇ ಇದ್ರೂ ನೇರವಾಗಿ ಹೇಳಿ ಸರ್, ಈ ಥರ ಆಡಬೇಡಿ ಪ್ಲೀಸ್, ನನಗೆ ತಡೆಯೋಕ್ಕಾಗಲ್ಲ. ನಾನು ಎನ್ನುತ್ತಿದ್ದವಳ ಮುಖದ ಮೇಲೆ ಹತ್ತಾರು ಫೋಟೋ ಬಿಸಾಡಿದ. ಎಲ್ಲವೂ ಅಸಹ್ಯ ಹುಟ್ಟಿಸುವ ಫೋಟೋಗಳೇ. ಅದು ವಿರಾಟ್ ಜೊತೆಗಿನ ಮೈಥಿಲಿ ಫೋಟೋಸ್. ಜೀವನದಲ್ಲಿ ಒಮ್ಮೆಯೂ ತೊಟ್ಟಿರದ ಬಟ್ಟೆಗಳಲ್ಲಿ ಕಾಣುತ್ತಿದ್ದಳು ಮೈಥಿಲಿ. ಕೆಳಗೆ ಬಿದ್ದ ಆ ಫೋಟೋ ಎಲ್ಲ ಕೈಗೆತ್ತಿಕೊಂಡವಳು ಸುಮ್ಮನೆ ಕುಳಿತು ಬಿಟ್ಟಳು. ಮುಂದೇನೂ ಮಾತನಾಡಲು ಆಗಲಿಲ್ಲ ಅವಳಿಗೆ. ಯಾಕೆಂದರೆ ಅಷ್ಟು ನೈಜವಾಗಿವೆ ಆ ಫೋಟೋಗಳು. ಹೇಳೆ, ಇಷ್ಟೊತ್ತು ಕೇಳ್ತಾ ಇದೆಯಲ್ಲ ಯಾಕೆ ಅಂತ? ಇದಕ್ಕೆ ಇವಾಗ ಹೇಳು, ಮದುವೆ ಆದಮೇಲೂ ಇದೆಲ್ಲ ಇರುತ್ತಾ? ಅವನೊಬ್ಬನೇನಾ ಅಥವಾ ಎಂದು ಮಾತು ನಿಲ್ಲಿಸಲು ಅಳುತ್ತಾ ಅವನ ಕಾಲಬುಡದಲ್ಲಿ ಕುಳಿಸುಬಿದ್ದು ಬಿಟ್ಟಳು ಮೈಥಿಲಿ. ಹೇಳು, ಈ ಫೋಟೋಗಳಿಗೆ ಉತ್ತರ ಕೊಡು ಎಂದವನ ಮಾತಿನಲ್ಲಿದ್ದ ಗಂಭೀರತೆಗೆ ಅವಳ ಬಾಯಿಂದ ಒಂದು ಪದ ಆಚೆ ಬರಲಿಲ್ಲ. ಹೇಳೆ, ಏನು ಮಾಡಿದ್ದೀನಿ ಅಂತ ಹೇಳು ಅಂದಲ್ಲ, ಇದಕ್ಕೇನು ಉತ್ತರ ಕೊಡ್ತೀಯಾ ಎಂದು ಫೋಟೋ ಕೈಗೆತ್ತಿಕೊಂಡು ಪ್ರಶ್ನೆ ಮಾಡಿದ. ಅದು ನನಗೆ ಗೊತ್ತಿಲ್ಲ ಸರ್, ನನ್ನ ಅಪ್ಪನ ಮೇಲೆ ಆಣೆಗೂ ಇದು ನಿಜ ಅಲ್ಲ ಸರ್ ಎಂದು ಬಿಕ್ಕಳಿಸಿದವಳಿಗೆ ಅಷ್ಟೇ ಮಾತನಾಡಲು ಆಗಿದ್ದು. ಹೋ, ಹಾಗಾದರೆ ಇದೆಲ್ಲ ನಾನೇ ಎಡಿಟ್ ಮಾಡಿದ್ದು ನಿಂಗೆ ಹಿಂಸೆ ಕೊಡ್ತಿದ್ದೀನಿ ಅಂತ ಅರ್ಥನಾ ಎಂದು ಮತ್ತೆ ಕೇಳಿದಾಗ, ಇಲ್ಲ ಸರ್, ಅವತ್ತು ನೀವು ಇದೇ ಥರ ದೊಡ್ಡಪ್ಪನಿಗೆ ಬುದ್ಧಿ ಹೇಳಿದ್ರಿ, ಈಗ ಈ ಫೋಟೋ ನಂಬಿ ನನ್ನ ಮೇಲೆ ಅನುಮಾನ ಪಡ್ತಿದ್ದೀರಾ? ನಾನು ಇದುವರೆಗೂ ಯಾರ ಜೊತೆಗೂ ಇಲ್ಲ ಸರ್, ಕನಸಲ್ಲೂ ಕಲ್ಪನೆ ಮಾಡಿಕೊಂಡಿಲ್ಲ ಎಂದು ಬಿಕ್ಕಳಿಸಿ ನುಡಿಯುವಾಗ, ನಿಂಗೆ ನ್ಯೂಟನ್ಸ್ ಥರ್ಡ್ ಲಾ ಗೊತ್ತಾ ಎಂದು ಪ್ರಶ್ನಿಸಿದ್ದ. ಅವನ ಆ ದಿಢೀರ್ ಪ್ರಶ್ನೆಗೆ ಉತ್ತರ ನೀಡಲು ತಿಳಿಯದೆ ಅವನನ್ನೇ ನೋಡಲು, ನೀನು ಕಾಮರ್ಸ್ ಸ್ಟೂಡೆಂಟ್ ಅಲ್ವಾ, ಆದರೂ ಇದು ಕಾಮನ್ ವಿಷಯ, ಅದೇನು ಗೊತ್ತಾ? For every action there is a equal and opposite reaction, ಅಂದರೆ ಯಾವುದೇ ಒಂದು ಕ್ರಿಯೆಗೆ ವಿರುದ್ಧವಾಗಿ ಮತ್ತು ಸಮನಾಗಿ ಪ್ರತಿಕ್ರಿಯೆ ಇರುತ್ತೆ ಅಂತ ಎಂದು ಅವನು ಹೇಳಲು ಕಣ್ಣೀರ ಪಸೆಯ ಒರೆಸಿಕೊಳ್ಳಲು ಹೋಗದೆ ಸುಮ್ಮನೆ ಕುಳಿತು ಬಿಟ್ಟಳು. ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಾ, ಈಗ ಯಾಕೆ ಹೇಳ್ತಿದ್ದೀನಿ ಅಂತ ಅರ್ಥ ಆಗಲಿಲ್ಲ ಅಲ್ವಾ ಎಂದು ತಲೆ ಅಲ್ಲಾಡಿಸಿ ಇಲ್ಲ ಎಂದಳು. ನಿಂಗೇನು ಅರ್ಥ ಆಗುತ್ತೆ ಹೇಳು? ಈ ಫೋಟೋ ನನಗೆ ಮಧ್ಯಾಹ್ನನೇ ಬಂತು, ನೋಡಿದ ತಕ್ಷಣ ಗೊತ್ತಾಯಿತು ಇದು ನೀನಲ್ಲ ಅಂತ. ಮೈ ತುಂಬ ಸೀರೆ ಸುತ್ಕೊಳ್ಳೋ ನೀನೆಲ್ಲಿ, ಮೈ ಮೇಲೆ ಅರ್ಧ ಬಟ್ಟೆನೂ ಇಲ್ಲದೆ ಇರೋ ಇವಳೆಲ್ಲಿ, ಅದಲ್ಲದೆ ಇಲ್ಲಿ ಒಂದು ಮಿಚೆ ಅದೆಯಲ್ಲ ಎಂದವ ಅವಳ ಸೊಂಟದ ಬಳಿ ಕೈ ತೋರಲು ತಾನು ತೊಟ್ಟಿದ್ದ ಟಾಪ್ ಸರಿ ಮಾಡಿಕೊಂಡಳು. ಈಗೇನು ನೋಡಿಲ್ಲ ಬಿಡೆ, ಅವತ್ತು ನಿನ್ನ ಜೊತೆ ಮಿಸ್ಬಿಹೇವ್ ಮಾಡಿದಾಗ ನೋಡಿದ್ದು ಎಂದವ ಎತ್ತಲ ನೋಡಲು ಅವನನ್ನೇ ಗುರಾಯಿಸಿ ನೋಡಿದಳು ಮೈಥಿಲಿ. ಅಷ್ಟಕ್ಕೂ ಆ ಫೋಟೋದಲ್ಲಿ ಇರುವಷ್ಟು ಚಂದ ಏನಿಲ್ಲ ನೀನು ಒಂದು ಲೆವೆಲ್ ಇದೆಯಾ, ಅದೆಲ್ಲ ಎಡಿಟ್ ಅಂತ ನನಗೆ ಆಗಲೇ ಗೊತ್ತಾಯಿತು. ಆದರೆ ನಿನ್ನ ನನ್ನ ಮದುವೆ ನಿಲ್ಲಿಸೋ ಆಸೆಯಿಂದ ಇದನ್ನೆಲ್ಲ ಮಾಡಿಸಿದವನಿಗೆ ಕೆಲ ಕಾಲ ಖುಷಿ ಆಗಲಿ ಅಂತ ನಿನ್ನ ಜೊತೆ ಕೋಪ ಇರೋ ಥರ ಆ್ಯಕ್ಟ್ ಮಾಡಿದೆ, ಹೆಂಗೆ ನಾವು ಎಂದು ಕಾಲರ್ ಎರಿಸಿದಾಗ ಕಣ್ಣೀರ ಒರೆಸಿಕೊಂಡಳು, ಮೇಲೆದ್ದಳು. ಅದನ್ನು ನಂಬಿಲ್ಲ ಅಂದರೆ ಮತ್ತ್ಯಾಕೆ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದು ನೀವು ಎಂದು ಕೋಪದಿಂದ ಕೇಳಿದಳು. ಮತ್ತೆ ಏನು ಮಾಡಬೇಕಿತ್ತು? ಅಯ್ಯೋ ಹುಚ್ಚಪ್ಪ, ನನಗೆ ನನ್ನ ಹೆಂಡತಿ ಮೇಲೆ ಅಪಾರ ನಂಬಿಕೆ ಇದೆ, ನೀನು ಇಷ್ಟು ಚಿಕ್ಕ ಗಿಮ್ಮಿಕ್ಕೆಲ್ಲ ಮಾಡಬೇಡ ಕಂದ ಅಂತ ಸಾಫ್ಟಾಗಿ ಹೇಳಬೇಕಿತ್ತಾ ಎಂದು ತಾನೂ ಅವಳನ್ನು ಗುರಾಯಿಸಿದ. ಹಾಗೆಲ್ಲ ಅಲ್ಲ, ಇದ್ದ ವಿಷಯ ನೇರವಾಗಿ ಹೇಳದೆ ಇಷ್ಟೊತ್ತು ನನ್ನ ಅಳಿಸಿದ್ರಲ್ಲ ಅದಕ್ಕೆ ಕೇಳಿದ್ದು ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ಹೋ ಹಾಗೆ, ಅದನ್ನೇ ನಾನು ಹೇಳ್ತಿರೋದು ಹೆಂಡತಿ, ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರಬೇಕು. ಆದರೆ ನೀನೋ ಯಾರಾದರೂ ನಿಂಗೆ ಹಿಂಸೆ ಕೊಟ್ಟರೆ ನಿಂಗೆ ನೀನೇ ಮತ್ತೊಂದಿಷ್ಟು ನೋವು ಕೊಟ್ಕೊಂಡು ಅಳ್ತೀಯ. ಅಂದರೆ ನ್ಯೂಟನ್ ಅಷ್ಟು ಕಷ್ಟಪಟ್ಟು ಲಾ ಮಾಡಿದ್ದಕ್ಕೂ ಸಾರ್ಥಕ ಆಗಬೇಕಲ್ವಾ? ನಿನ್ನ ಯಾರೇ ಅಳಿಸಿದ್ರೂ ನೀನು ಅದಕ್ಕೆ ತಕ್ಕಂತೆ ಅವರನ್ನು ಅಳಿಸ್ಬೇಕು ಎಂದು ಗಿಣಿಗೆ ಹೇಳಿದಂತೆ ಅವಳಿಗೆ ಪಾಠ ಮಾಡುತ್ತಿದ್ದ. ನಿಟ್ಟುಸಿರು ಒಂದನ್ನು ಹೊರದಬ್ಬಿ thank you ಎಂದಳು. ಯಾಕೆಂದು ತಿಳಿಯದೆ ಅವಳ ಮುಖವನ್ನೇ ನೋಡಿದ. ಇದೇ ತರಹ ಸಂದರ್ಭ ನನ್ನ ಮನೆಯಲ್ಲಿ ಬಂದಾಗ ನನ್ನವರಾರು ನನ್ನ ನಂಬಲಿಲ್ಲ, ನೀವಾದರೂ ನಂಬಿದ್ರಲ್ಲ ಅದಕ್ಕೆ ಎಂದಾಗ ಇಬ್ಬರು ಮೌನ ವಹಿಸಿದರು. ತಾನೇ ಮಾತು ಆರಂಭಿಸಿದವ, ಇವತ್ತು ಆಲ್ರೆಡಿ ಲೇಟಾಗಿದೆ, ನಾಳೆ ಹೋಗೋಣ, ಬೆಳಗ್ಗೆ ಮಲಗು ಈಗ ಎಂದವ ಮತ್ತೇನೋ ನೆನಪಾಗಿ, ಏಯ್ ತಗೋ, ಇಲ್ಲಿ ಊಟ ಇದೆ, ನೀನು ಮಧ್ಯಾಹ್ನನೂ ಊಟ ಮಾಡಿಲ್ಲ ಅಂತ ನಂಗೆ ಗೊತ್ತು ಎಂದವ ಅವಳಿಗೆ ಅಲ್ಲೇ ಇದ್ದ ಊಟದ ತಟ್ಟೆ ತೋರಲು ಕೈ ತೊಳೆದು ಬಂದು ಊಟಕ್ಕೆ ಕುಳಿತಳು. ಅವಳು ಊಟ ಮಾಡುವಾಗ ಅವನು ಹಾಗೆ ಸ್ವಲ್ಪ ಸಮಯ ಹೊರಗೆ ಹೋಗೋಣವೆಂದು ಹೊರಟ. ಆದರೆ ಫೋನ್ ಮರೆತು ಹೋಗಿದ್ದ. ಮೈಥಿಲಿ ಊಟಕ್ಕೆ ಕುಳಿತಾಗಲಿಂದ ಅವನ ಫೋನ್ ಬಡಿದುಕೊಳ್ಳುತ್ತಿತ್ತು. ಪದೇ ಪದೇ ಅವನ ಫೋನ್ ಬಿಟ್ಟು ಬಿಡದಂತೆ ಬಡಿದುಕೊಂಡಾಗ ಊಟವ ನಿಲ್ಲಿಸಿ ಪರದೆಯ ನೋಡಿದಳು. ಅಲ್ಲಿ ವಸು ಎಂದಿದ್ದ ಕಾರಣ ಫೋನ್ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡಳು. ಹಲೋ ಚೋಟು, ಒಂದ್ಸಾರಿ ಅವಳನ್ನು ನೋಡಿ ಬಾರೋ, ಮದುವೆ ದಿನ ಹತ್ತಿರ ಇದೆ ಅಲ್ವಾ, ಪ್ಲೀಸ್ ಕಣೋ, ಒಂದೇ ಒಂದು ಇನ್ವಿಟೇಷನ್ ಕೊಟ್ಟು ಬಾ, ದೆಹಲಿಗೆ ಹೋಗಿದ್ದೀಯಲ್ಲ, ಅಲ್ಲೇ ಇರೋದಲ್ವ ಅವಳು ಎಂದು ವಸು ಮಾತಿಗೆ ಇವಳು ಉತ್ತರ ನೀಡಲಿಲ್ಲ. ಆದರೆ ಮುಂದುವರೆದು, ಮಗನ ಮದುವೆಗೆ ಅಮ್ಮ ಇರಬೇಕಲ್ವನೋ, ಇಲ್ಲಾಂದರೆ ನಿನ್ನ ತಂಗಿನಾದರೂ ಕರೆದುಕೊಂಡು ಬಾರೋ, ಅವಳಿಗೂ ನೀನಂದ್ರೆ ಇಷ್ಟ ಕಣೋ, ವೈಶಿಷ್ಠ ಎಷ್ಟಾದರೂ ನಿನ್ನ ಪುಟ್ಟ ತಂಗಿ ಅಲ್ವೇನೋ, ಆಯುಷ್ ಅವನಾದರೂ ಕರೆದು ಬಾರೋ ಎಂದವರ ಮಾತು ಕೇಳಿ ಮೈಥಿಲಿ ಸುಮ್ಮನೆ ನಿಂತರೆ ಬಿರುಸಾಗಿ ಬಂದ ವಸಿಷ್ಠ ಅವಳ ಕೈಯಿಂದ ಫೋನ್ ಕಿತ್ತುಕೊಂಡ. ಏಯ್, ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊ, ನನ್ನ ಪರ್ಸನಲ್ ಥಿಂಗ್ ಮುಟ್ಟೋಕೆ ನಿನ್ಗ್ಯಾರೇ ಹೇಳಿದ್ದು ಎಂದು ಅಬ್ಬರಿಸುವನ ನೋಡಿ ಕೈಕಾಲು ನಡುಗತೊಡಗಿದವು ಮೈಥಿಲಿಗೆ. ಅದು ಅದು ಎಂದು ತಡವರಿಸಿದಳು. ಏನದು, ಊಟ ಮಾಡಿ ಮಲಗು ಅಂತ ಹೇಳಿದ್ದೆ ಅಲ್ವಾ, ಮತ್ತ್ಯಾಕೆ ನನ್ನ ಫೋನ್ ಮುಟ್ಟಿದ್ದು ಎಂದು ಅವನು ಕೂಗುವಾಗ ಮತ್ತೆ ಕಣ್ ತುಂಬಿಕೊಂಡಿತು ಅವಳಿಗೆ. ಸಾರಿ, ಅದು ವಸು ಅಂತ ಇತ್ತಲ್ಲ, ಅದಕ್ಕೆ ಅಜ್ಜಿಯವರು ಅಂದ್ಕೊಂಡೆ, ಅವರಿಗೆ ಹುಷಾರು ತಪ್ಪೋಕೆ ನಾನೇ ಕಾರಣ ಅಲ್ವಾ, ಅಂದು ಅವರಿಗೆ ಸಾರಿ ಕೇಳಿರಲಿಲ್ಲ, ಅದಕ್ಕೆ ಇವತ್ತು ಮಾತಾಡೋಣ ಅಂತ ಫೋನ್ ತಗೊಂಡೆ ಅಷ್ಟೆ, ಸಾರಿ ಎಂದ ಕಣ್ಣ ಹನಿಯ ತುಳುಕಿಸಿ ಅರ್ಧಕ್ಕೆ ಬಿಟ್ಟಿದ್ದ ಊಟವ ಮಾಡತೊಡಗಿದಳು. ಅವಳೆಂದೂ ಅನ್ನಕ್ಕೆ ಅಪಮಾನ ಮಾಡಿದವಳಲ್ಲ, ಯಾಕೆಂದರೆ ಒಮ್ಮೊಮ್ಮೆ ಒಂದು ಹಿಡಿ ಅನ್ನವೂ ಇಲ್ಲದೆ ಹಸಿದೇ ಇದ್ದಾಳಲ್ಲ. ಹಲೋ ಹಲೋ ಎಂಬ ವಸು ಧ್ವನಿಗೆ ವಾಸ್ತವಕ್ಕೆ ಬಂದವ, ಹೇಳು ವಸು, ನಾನಿರಲಿಲ್ಲ, ಅವಳು ಮೈಥಿಲಿ ಫೋನ್ ತೆಗೆದುಕೊಂಡಿದ್ದು ಎಂದವ ನೋಡುತ್ತಿದ್ದದು ಮೈಥಿಲಿಯನ್ನೇ. ಪಾಪ ಅಳು ನುಂಗಿಕೊಂಡು ಊಟವ ಗಂಟಲಲ್ಲಿ ಇಳಿಸಲು ಹರಸಾಹಸ ಪಡುತ್ತಿದ್ದಾಳೆ. ಚೋಟು, ಅದು ಅದು ಮದುವೆಗೆ ನಿನ್ನಮ್ಮನನ್ನು ಕರೆದು ಬಾರೋ ಎಂದವರ ಮಾತು ಅವನ ಕಿವಿಗೆ ಕರ್ಕಶವಾಗಿ ಕೇಳಿದವು. ವಸು, ನಾನು ಮದುವೆ ಆಗ್ತಿರೋದು ನಿನಗಾಗಿ, ಇಲ್ಲ ಅಂದರೆ ಇಲ್ಲೇ ಇದ್ದು ಬಿಡ್ತೀನಿ, ಇನ್ನೊಮ್ಮೆ ನಿನ್ನ ಬಾಯಲ್ಲಿ ಅವಳನ್ನು ನನ್ನಮ್ಮ ಅಂದರೆ ನಾನು ಮನುಷ್ಯ ಆಗಿರಲ್ಲ ಎಂದು ಜೋರಾಗಿ ಬೈದು ಬಿಟ್ಟ. ಆಗಲ್ಲ ಕಣೋ ವೈಶಿಷ್ಠ, ಅವಳಿಗೂ ಅಣ್ಣನ ಮದುವೆ ನೋಡೋ ಆಸೆ ಇರುತ್ತಲ್ವೇನೋ ಎಂದಾಗ ತುಸು ಮೆತ್ತಗಾದವ, ಇಲ್ಲ, ನಾನು ಯಾರನ್ನೂ ಕರೆಯೋದಿಲ್ಲ, ನನಗೆ ನನ್ನ ವಸು ಬಿಟ್ಟರೆ ಬೇರೆ ಯಾರೂ ಇಲ್ಲ ಎಂದು ಕರೆ ತುಂಡರಿಸಿ ಬಾಲ್ಕನಿಗೆ ನಡೆದ. 1 2 3 4 ಒಂದರ ಮೇಲೊಂದು ಎಂದು ಪೂರ್ತಿ 10 ಸಿಗರೆಟ್ ಖಾಲಿ ಮಾಡಿದ್ದಾನೆ ವಸಿಷ್ಠ. ಆದರೂ ಅವನ ಕೋಪವಾಗಲಿ ನೋವಾಗಲಿ ಕಡಿಮೆ ಆಗಿಲ್ಲ. ಅವಳು ಅದಾಗಲೇ ಊಟ ಮುಗಿಸಿ ಅವನು ಬರುತ್ತಾನೇನೋ ಎಂದು ಕಾದು ನೋಡಿ ಮೆಲ್ಲಗೆ ಸೋಫಾ ಮೇಲೆ ಉರುಳಿದಳು. ಅರ್ಧ ಗಂಟೆ ಆದರೂ ಅವನು ಬರದೆ ಹೋದಾಗ ಆಯಾಸದ ಕಾರಣ ಬಹುಬೇಗ ಮಲಗಿಬಿಟ್ಟಳು ಮೈಥಿಲಿ. ಅವಳು ಮಲಗಿ ಎಷ್ಟೋ ಸಮಯದ ನಂತರ ರೂಮಿಗೆ ಬಂದವ, ಎಲ್ಲರೂ ಅಷ್ಟೇ, ಯಾವ ಹೆಣ್ಣೂ ಸರಿಯಿಲ್ಲ ಎಂದು ಅವಳನ್ನೊಮ್ಮೆ ದಿಟ್ಟಿಸಿ ತನ್ನ ಬೆಡ್ ಮೇಲೆ ಇದ್ದ ಹೊದಿಕೆಯನ್ನ ಅವಳ ಮೇಲೆ ಎಸೆದು ಹಾಸಿಗೆ ಮೇಲೆ ಅಡ್ಡಾದ. ಮನದ ಮೂಲೆಯಲ್ಲಿ ಅದೇ ನೆನಪು ಪದೇ ಪದೇ ಕಾಡುತ್ತಿದೆ. ಒಮ್ಮೆ ನೋವು, ಮತ್ತೊಮ್ಮೆ ಭಯ, ಮತ್ತೊಮ್ಮೆ ಕೋಪ, ಮಗದೊಮ್ಮೆ ಆತಂಕ, ಎಲ್ಲವೂ ಅವನ ಸ್ಮೃತಿ ಮಠದಲ್ಲಿ ಸುಳಿದು ಅವನ ಹಿಂಸಿಸುತ್ತಿವೆ. ಹಾಗೆ ನಿಧಾನವಾಗಿ ನಿದ್ದೆಗೆ ಜಾರಿದ. ಒಬ್ಬ ಪುಟ್ಟ ಹುಡುಗ, ವಯಸ್ಸು 3-4 ವರ್ಷ, ತನ್ನ ಪುಟ್ಟ ತಂಗಿಯ ಜೊತೆ ಆಟವಾಡುತ್ತಿದ್ದಾನೆ. ಅವಳನ್ನು ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ನಗಿಸುತ್ತಿದ್ದಾನೆ. ಅವನ ತಂಗಿ ಇನ್ನೂ 3 ತಿಂಗಳ ಮಗು. ನಗುತ್ತಾ ನಗುತ್ತಾ ಇದ್ದಂತೆ ಅಲ್ಲೇನೋ ಬಂದ ಹೆಂಗಸೊಬ್ಬಳು ಆ ಮಗುವನ್ನು ಎತ್ತಿಕೊಂಡು ಆ ಹುಡುಗನನ್ನು ತಳ್ಳಿ ಹೊರಟು ಹೋದಳು. ಅಮ್ಮ ಬಿಟ್ಟು ಹೋಗಬೇಡ ಅಮ್ಮ, ಅಮ್ಮ ಪ್ಲೀಸ್ ಅಮ್ಮ ಎಂದು ಮೆಲ್ಲಗೆ ಕನವರಿಸಿದವ ಅಮ್ಮ ಎಂದು ಕೂಗಿಕೊಂಡು ಎದ್ದು ಕುಳಿತ. ಅವನ ಕೂಗಿಗೆ ಎಚ್ಚರಗೊಂಡ ಮೈಥಿಲಿ ಗಾಬರಿಯಿಂದ ನಡುಗುತ್ತಿದ್ದವನ ಬಳಿ ಬಂದು, ಸರ್ ಏನಾಯಿತು ಸರ್ ಎಂದು ಕಣ್ಣು ಮುಚ್ಚಿದವನ ಕಣ್ಬಿಡಿಸಿ, ನೀರು ಕುಡೀರಿ ಸರ್, ತಗೊಳ್ಳಿ ಎಂದು ಅವನಿಗೆ ನೀರು ಕುಡಿಸಿದಳು. ಆದರೂ ಪೂರ್ಣ ನಿದ್ದೆಯಿಂದ ಎಚ್ಚರ ಆಗದೇ ಇದ್ದವ ಅವಳ ನಡುವ ತಬ್ಬಿ ಹೊಟ್ಟೆಯ ಮೇಲೆ ಮುಖವರಿಸಿ, ಅಮ್ಮ ಪ್ಲೀಸ್ ಮಾ, ನಾನು ಬರ್ತೀನಿ ನಿನ್ನ ಜೊತೆ, ನನ್ನೊಬ್ಬನನ್ನೇ ಬಿಟ್ಟು ಹೋಗಬೇಡ ಅಮ್ಮ ಎಂದು ಕನವರಿಸಿದವನ ಕಣ್ಣೀರು ಅವಳ ಬಟ್ಟೆ ತೋಯಿಸಿತು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಎಪಿಯಲ್ಲಿ ವಸಿಷ್ಠ ಮೈಥಿಲಿ ಮದುವೆ. ಬೇಗ ಎಪಿಸೋಡ್ ಬರಬೇಕು ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ. ಇಂತಿ ನಿಮ್ಮ ರೂಪ ಕನ್ನಡತಿ.